ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ನಾವು ತಮಿಳುನಾಡು ಭಾಗದಲ್ಲಿ ದಬ್ಗುಳ್ಳೇಶ್ವರ ಬಸವೇಶ್ವರ ಸ್ವಾಮಿ ಒಂದು ದಿವ್ಯಕ್ಷೇತ್ರದಲ್ಲಿದ್ದೀವಿ. ಈ ಪೌರ್ಣಮಿ ಪ್ರಯುಕ್ತ ಇವತ್ತು ಒಂದು ಲೈವ್ ಮಾಡೋ ಒಂದು ಮುಖಾಂತರ ನಾಡಿನ ಜನತೆಗೆ ನೇರವಾಗಿ ತೋರಿಸೋಂಥ ಒಂದು ದಿವ್ಯ ಕಾರ್ಯಕ್ರಮ. ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಪಾ ಕಾಡಿನ ಮಧ್ಯಭಾಗದಲ್ಲಿ ಈಗ ಇವತ್ತು ಒಂದು ವಿಶೇಷವಾಗಿ ಒಂದು ಲೈವ್ ಮಾಡೋ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊತಾ ಇದ್ದೀವಿ. ಮತ್ತು ಇಲ್ಲಿನ ವಿಶೇಷತೆ ಏನಂದರೆ, ಸಕಲ ಕೋರಿಕೆಗಳನ್ನ ಕೇಳ್ಕೊಳ್ಳೋ ಅಂಥದ್ದು, ಏನೇ ಒಂದು ಸಕಲ ಇಷ್ಟಾರ್ಥ ಇದ್ದರೆ ಅದು ಒಂದು ನೆರವೇರ ಅಂತ ಒಂದು ದಿವ್ಯಕ್ಷೇತ್ರ ಇದು. ಹಾಗಾಗಿ ಇದನ್ನು ಕರ್ನಾಟಕ ಮತ್ತು ತಮಿಳುನಾಡು ಒಂದು ಮಧ್ಯಭಾಗದಲ್ಲಿ, ಅಂದರೆ ನಾವು ಕರ್ನಾಟಕ ಸ್ಟೇಟು ಇದನ್ನು ಬಿಟ್ಟು ತಮಿಳ್ನಾಡಿಗೆ ಜಾಯ್ನ್ ಆಗ್ತೀವಿ. ತಮಿಳ್ನಾಡು ಇದು ಒಳಗಡೆಗೆ ಬಸವೇಶ್ವರ ಸ್ವಾಮಿ ಒಂದು ಕಾಡಿನ ಮಧ್ಯಭಾಗದಲ್ಲಿರೋ ಅಂಥ ಒಂದು ದಿವ್ಯಕ್ಷೇತ್ರ. ಇದನ್ನು ಇವತ್ತು ಪೌರ್ಣಮಿ ಪ್ರಯುಕ್ತ ನಾಡಿನ ಜನತೆಗೆ ನಮ್ಮ S V nine news channel ಮುಖಾಂತರ ಮತ್ತು ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ಸಂಘಟನೆ ವತಿಯಿಂದ ತೋರಿಸೋಂಥ ಒಂದು ಕಾರ್ಯಕ್ರಮ ಹಮ್ಮಿಕೋತಾ ಇದ್ವಿ. ಮುಂದೆ ಸ್ವಾಮಿ ದಿವ್ಯಕ್ಷೇತ್ರ ತೋರಿಸೋಂಥ ಒಂದು ವ್ಯವಸ್ಥೆ. ನಿಮ್ಮ ಪ್ರೀತಿಯ ಶ್ರೀವಾರ್ಯ. ನಮಸ್ತೆ ಸ್ನೇಹಿತರೆ, ಈಗ ವಿಶೇಷವಾಗಿ ನಮ್ಮ ಕರ್ನಾಟಕ ಇದು ಮುಗಿಸಿದ್ವಿ. ಈಗ ತಮಿಳುನಾಡು ಸೇಲಂ ಒಂದು ಫಾರೆಸ್ಟು, ಅಂದರೆ ಕಾಡಿನ ಸೇಲಂ ಕಾಡಿನ ಮಧ್ಯಭಾಗದಲ್ಲಿದ್ದೀವಿ. ಇನ್ನು ಇಲ್ಲಿಂದ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಇದೆ ದಬ್ಬೆಗುಳಿ ಬಸವೇಶ್ವರ ಸ್ವಾಮಿ ಒಂದು ದಿವ್ಯಕ್ಷೇತ್ರ. ನೋಡಿ, ಎಲ್ಲ ಪೂರ್ತಿ ಹೆಚ್ಚು ಕಮ್ಮಿ ನಮಗೆ ಹದಿನಾರು ಕಿಲೋಮೀಟ್ರ್ ಬರೀ ಫಾರೆಸ್ಟೇ ಬರುತ್ತೆ. ರೋಡ್ ಸರಿ ಇಲ್ಲ, ಆದ್ರೂ ಪರವಾಗಿಲ್ಲ, ಬರ್ಬೋದು. ಬಟ್ ವೆಹಿಕಲ್ ಇಲ್ದಲೇ ಬರೋಕ್ಕಾಗಲ್ಲ ಇಲ್ಲಿಗೆ, ವೆಹಿಕಲ್ ಇರಲೇಬೇಕು. ಈಗ ಈ ದಿನದ ಒಂದು ಪೌರ್ಣಮಿ ವಿಷಯ ಮಾತಾಡ್ಸಿ ಬರ್ರಿ. ನಮಸ್ಕಾರ ಸ್ನೇಹಿತರೆ, ಈಗ ನಾವು ದುಗ್ಗಳ್ಳಿ ಬಸವೇಶ್ವರ ಸ್ವಾಮಿ ಒಂದು ದಿವ್ಯಕ್ಷೇತ್ರ ಕಾಡಿನ ಮಧ್ಯಭಾಗದಲ್ಲಿದ್ದೀವಿ. ಈಗ ಒಂದು ನಾಡಿನ ಜನತೆಗೆ ನೇರವಾಗಿ ತೋರಿಸೋಂಥ ಒಂದು ದಿವ್ಯ ಕಾರ್ಯಕ್ರಮ. ಮತ್ತೆ ಈಗ ಮಹಾಮಂಗಳಾರತಿ ಸ್ಟಾರ್ಟ್ ಆಗ್ತದೆ. ಹಾಂ
ಟಿಪ್ಪೂರವರು ಹೊಸದಾಗಿ ದೇವಸ್ಥಾನ ಕಟ್ಟಿ ಹೊಸ ಪೂಜೆ ಮಾಡ್ಕೊಂಡ್ಬಂದಿದ್ದಾರೆ. ಇದು ಪೂರ್ವಿಕ ಕಾಲದ ಪ್ರಾಚೀನ ಕಾಲದ ಹಳೆ ಕಾಲದ ಬನ್ನೆ ಮರದ ಬನ್ನೆ ಮರದ ಶಿಲೆ.
ಹಾಂ ಹಾಂ ಹೋ ಹೋ ಈ ಹುಲಿದುರ್ಗದಲ್ಲಿ ಒಂದು ಮರದ ಇದೆ ಅಮ್ಮ, ಹುಲಿಯೂರಮ್ಮ.
ಹಾ, ಬನ್ನೆ ಮರದ ಇದು.
ಹಾಂ ಹಾಂ ಹಾಂ
ಇದೆಲ್ಲ ಹೊಳೆ ಬಿಡ್ಕೊಂಡು ತಗೊಂಡ್ಬಂದಿದ್ದಾರೆ.
ಸರಿ.
ಹೊಳೆ ಬಿಟ್ಕೊಂಡು ತಗೊಂಡ್ಬಂದು ಮಧ್ಯಭಾಗದಲ್ಲಿ ಮುಗಿಬಿಟ್ಟು ಅಲ್ಲಿಂದ ನಾಶನ ಮಾಡಿ ಬಂದಿದ್ದಂತೆ.
ಹಾಂ
ನಾಶ ಮಾಡಿ ಬಂದು ಮಧ್ಯಭಾಗ ಕಂಪ್ಲೀಟ್ ಮಾಡ್ಕೊಂಡ್ಬಂದು ನಾಶ ಮಾಡ್ಕೊಂಡು ಸಗರ ಮಾಡ್ಕೊಂಡು ದೇವಸ್ಥಾನ ಬಂದು ಬಂದು ಅಮ್ಮನ ಗುಡಿಗೆ ಅಂತ ಹೋಗಿದ್ದಾರೆ. ಪ್ರತಿ ಮಾತ್ರ ಸರ್ಪ ಎಳ್ಕೊಂಡು ಅಮ್ಮನ ಸುತ್ಕೊಂಡ್ಬಿಡ್ತಾರಂತೆ.
ಹಾಂ ಹಾಂ
ಅಮ್ಮನ ಸುತ್ಕೊಂಡು ಐದು ಗಂಟೆ ಗಂಟೆ ಕಾಲವ್ರ ಐದು ಗಂಟೆ ಗಂಟೆ ತಗೊಳ್ಳೇ ಸರ್ಪ ಅಮ್ಮನಲ್ಲಿ ಆಡ್ತಾ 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 ಅಲ್ಲೇ ಇತ್ತಂತೆ.
ಹಾಂ ಹ್ಞೂ ಹ್ಞೂ
ಫುಲ್ಲ ಒಳೆ ಬಂದಾಗ ಒಂದು ಸ್ವಲ್ಪ ಐದು ಗಂಟೆ ಗಂಟೆ ಅಲ್ಲೇ ಮತ್ತೆ ಮರದೊಟ್ಟಿನೇ ಒಂದು ಸ್ವಲ್ಪ ಗಂಟೆ ಮಾರಮ್ಮನ ಹೋಗ್ರಿ ಹೊರಗಪ್ಪ ಅಂತ.
ಹ್ಞೂ ಹ್ಞೂ
ಆಮೇಲೆ ನಮ್ಮೂರ್ನ ಆ ವರ್ಷದ ಜಾತ್ರೆ ಹೋಯ್ತು, ಜಾತ್ರೆ ಆ ವರ್ಷದಲ್ಲಿ ಹೋಯ್ತು ಹದಿನಾಲ್ಕು ವರ್ಷದಲ್ಲಿ.
ಹ್ಞೂ ಹ್ಞೂ
ಇಲ್ಲಿಗೆ ಹದಿನಾಲ್ಕು ಜಾತ್ರೆ ಆಗಿರೋದು, ಈ ಮೂರು ಜಾತ್ರೆ ಸೇರಿಸಿ ಹದಿನಾಲ್ಕು ವರ್ಷದಲ್ಲಿ ಜಾತ್ರೆ ಬರ್ತಾರೆ.
ಹ್ಞೂ
ಅಮ್ಮನ ನೋಡ್ಲಾರ್ದೆ ನನ್ನ ತಂದೆಲಿ ಸ್ಥಾಪನೆ ಮಾಡ್ಬಿಟ್ಟು ಮಹದೇಶ್ವರನ ದೇವಸ್ಥಾನ ನಾನು ಕರೆಗೆ ತಂದು ಚಪ್ರ ಕರ ಹಾಕ್ಬಿಟ್ಟು ಕೂತ್ ಬಿಟ್ಬಿಟ್ಟಿದ್ದು. ನನಗೂ ಎಡಗಡೆ ಭಾಗ ಎಲ್ಲ ಕೊಡ್ಬಿಟ್ಟಿದ್ದು, ಒಂದೇ ತ ಕೂತಿದ್ದೆ.
ಹ್ಞೂ ಹ್ಞೂ
ಊರಿನ ಮುಖ್ಯಸ್ಥರೆಲ್ಲ ಸೇರಿ ನನ್ನ ವಹಿಸ್ಬಿಟ್ರು, ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಕೂತೀರಪ್ಪ ಅಂತೇಳಿ.
ಹ್ಞೂ
ಒಂದು ಆರು ತಿಂಗಳು ಒಂದೇ ತ ಕೂತ್ಕೊಂಡು ಪೂಜೆ ಮಾಡಿದೆ. ಒಂದು ಆರು ತಿಂಗಳು ಒಂದೇ ತ ಕೂತ್ಕೊಂಡು ಪೂಜೆ ಮಾಡಿದೆ. ಒಂದು ಬಿಂದಿಗೆ ಎತ್ಕೊಂಡು ನೀರು, ಒಂದು ಬಿಂದಿಗೆ ಹೊಳೆಯಿಂದ ನೀರು ತಂದು ತೊಳೆಯುವಂಗೆ ಬಲ ಕೊಟ್ಲಮ್ಮ. ಆಮೇಲೆ ನನಗೆ ಬಲ ಕೊಟ್ಬಿಟ್ಟು ಹೋಗಿ ತಿಪ್ಪೂರ್ ನುಗ್ಬಿಟ್ಲು. ಎಲ್ಲರಿಗೂ ಬೇದಿ ವಾಂತಿ ಫುಲ್ ಊರ್ ಜನಕ್ಕೆಲ್ಲ.
ಹ್ಞೂ ಹ್ಞೂ ಹ್ಞೂ
ಊರ್ ಜನಕ್ಕೆಲ್ಲ ಬೇದಿ ವಾಂತಿ ಕೊಟ್ಮೇಲೆ ದೇವ್ರುಗಳು ಕೇಳವ್ರೆ ಅವರು.
ಹ್ಞೂ
ದೇವ್ರುಗಳನ್ನ ಕೇಳ್ಬಿಟ್ಟು ಮಾರಮ್ಮನ್ ತೊಂದರೆ ಅಂತ ದೇವ್ರುಗಳು ಹೇಳಿದ್ಮೇಲೆ ನೈಟ್ ನೈಟ್ಲೆ ಬಂದು ಇಷ್ಟ ವ್ಯವಸ್ಥೆ ಮಾಡೋದು. ಒಳ್ಳೆ ಬೆಳಕು ಕಲ್ಲು ತಂದು ಸಿಮೆಂಟ್ ತಂದು ಹಾಕಿ ಎಲ್ಲ ತಳದಿ ಮಾಡಿ ರೇಕೆಲ್ಲ ಫಿಟ್ ಮಾಡಿ ಒಂದೇ ನೈಟ್ ರೆಡಿ ಮಾಡೋದು, ಬಾಯಿಸ್ನ ತಾಳ್ಬಿಡ್ತಾರೆ ಅಂತೇಳಿ.
ಹ್ಞೂ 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 ಹ್ಞೂ.
ಈ ತಾಯಿ ಇಷ್ಟು ಕಾಪಾಡಿದಳನ್ನ, ಈ ತಾಯಿ ಸೇವೆನ ಮಾಡ್ತಾ ಇರ್ತೀನಿ ಸ್ವಾಮಿ ಯಾವಾಗಲೂ ನಾನು. ಒಂದು ಸಾರಿ ಶ್ರೀ
ಈಗ ಒಂದು ವಿಶೇಷ ಸ್ನೇಹಿತರೆ, ಈಗ ಇಲ್ಲಿರೋ ಮಾರಮ್ಮ ದೇವಿ ವಿಶೇಷವಾಗಿ ಮರದಲ್ಲಿ ಕೆತ್ತನೆ ಆಗಿರೋಂಥ ಒಂದು ಮೂರ್ತಿ ಅಮ್ಮನವರು. ಇದನ್ನ ಇವರು, ನಿಮ್ಮ ಹೆಸರು ವೀರೇಶ್ ಅವರು ಅಮ್ಮನ ಒಂದು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ವೀರೇಶ್ ಅಂತ.
ಆದರೆ ಇನ್ನೂ ಒಂದು ವಿಶೇಷ, ಅಮ್ಮಂದು ಪವಾಡ ಶಕ್ತಿ ಏನಪ್ಪ ಅಂದರೆ ಅವ್ರಿಗೆ ಲಕ್ವ ಹೊಡೆದಿತ್ತಂತೆ. ಆಮೇಲೆ ಅದರಲ್ಲೇ ಅಮ್ಮನ ಸೇವೆ ಮಾಡ್ಕೊಂಡಿರೋವಾಗ ಹಂಗೆ ಅಮ್ಮನಿಗೆ ಈ ಪಕ್ಕದಲ್ಲಿ ಕಾವೇರಿ ನದಿ ತೀರ ಇದೆ, ನೀರು ತೊಗೊಂಡು ಇಲ್ಲಿ ಬಂದು ಅಮ್ಮನ ಸೇವೆ ಮಾಡ್ತಾ ಮಾಡ್ತಾ ನೋಡಿ ಇವಾಗ ಚೆನ್ನಾಗಾಗಿದ್ದಾರೆ. ಇದು ಅಮ್ಮನ ಒಂದು ದಿವ್ಯ ಶಕ್ತಿ. ಇವತ್ತಿನ ವಿಶೇಷ ನಿಮ್ಮ ಪ್ರೀತಿಯ ಶ್ರೀವಾರ್ಯ. ನಮಸ್ಕಾರ. ಇದು ಅನ್ನದಾನಕ್ಕೆ ಪ್ರಸಾದಕ್ಕೆ ಒಂದು ವ್ಯವಸ್ಥೆ ಗೋಡನ್ ಥರ.